ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವಿಂದು ಮುಂಬರುವಂತಹ G P S T R H S T R ಪರೀಕ್ಷೆಗಳಿಗೆ ಉಪಯೋಗವಾಗುವ ರೀತಿಯಲ್ಲಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಆರನೆಯ ತರಗತಿಯ ಅಧ್ಯಾಯ ಮೂರು ನಮ್ಮ ಹೆಮ್ಮೆಯ ಕರ್ನಾಟಕ ಪಾಠದ ಬಗ್ಗೆ ಪಾರ್ಟ್ ಟು ಬಹು ಆಯ್ಕೆಯ ಮಾದರಿ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಳೆದ ಕ್ಲಾಸ್ನಲ್ಲಿ ನಾವು ಪಾರ್ಟ್ ಒನ್ ಬಗ್ಗೆ ತಿಳಿದುಕೊಂಡಿದ್ವಿ. ಇವತ್ತು ಪಾರ್ಟ್ ಟೂನಲ್ಲಿ ಬರುವಂಥ ಕೆಲವು ಮಾದರಿ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೆಚ್ಚು ಸಮಯ ವೇಸ್ಟ್ ಮಾಡದೆ ಮೊದಲನೇ ಪ್ರಶ್ನೆ ಕಡೆ ಹೋಗೋಣ. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಹೊಸದಾಗಿ ರಚನೆಯಾದ ಜಿಲ್ಲೆ ಯಾವುದು? ಆಪ್ಷನ್ಸ್ ಎ ಯಾದಗಿರಿ, ವಿಜಯನಗರ, ವಿಜಯಪುರ, ಬಳ್ಳಾರಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ವಿಜಯನಗರ ಅನ್ನುವಂಥ. ಇದು ಬಳ್ಳಾರಿ ಜಿಲ್ಲೆಯಿಂದ ಹೊಸದಾಗಿ ರಚನೆಯಾಗಿರುವಂಥ ಒಂದು ಜಿಲ್ಲೆಯಾಗಿದೆ. ಎಷ್ಟನೇ ಜಿಲ್ಲೆ ಅಂದರೆ ಅದು ಮೂವತ್ತೊಂದನೇ ಜಿಲ್ಲೆ. ಯಾದಗಿರಿ ಅನ್ನುವಂಥದ್ದು ಮೂವತ್ತನೇ ಜಿಲ್ಲೆಯಾಗಿ ರಚನೆ ಆಗಿತ್ತು ಅನ್ನುವಂಥದ್ದು. ಕಲಬುರಗಿಯ ವಿಭಾಗದ ಸನ್ನತಿಯಲ್ಲಿ ದೊರೆತಿರುವ ಬೌದ್ಧ ಸ್ತೂಪಗಳು ಯಾರ ಕಾಲದ್ದಾಗಿದೆ? ಕನಿಷ್ಕ, ಸಮುದ್ರಗುಪ್ತ, ಅಶೋಕ, ಅಮೋಘವರ್ಷ, ನೃಪತುಂಗ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಸಿ ಅಶೋಕ. ಅಶೋಕನ ಕಾಲದ್ದು. ಅಶೋಕನ ಕಾಲ ಆಲ್ರೆಡಿ ನಮಗೆಲ್ಲ ಗೊತ್ತು. ಅಶೋಕಂದು ಒಂದು ಮನೆತನ ಮೌರ್ಯ. ಈತನನ್ನು ಶಾಸನಗಳ ಪಿತಾಮಹ ಅಂತ ಕರೀತಾರೆ ನೋಡ್ರಿ. ಶಾಸನಗಳ ಪಿತಾಮಹ ಪ್ರಶ್ನೆ ಕೇಳುವಂಥ ಚಾನ್ಸಸ್ ಇದ್ದರೂ ಕೂಡ ಕೇಳ್ಬೋದು. ಶಾಸನಗಳ ಪಿತಾಮಹ ಅಂತ ನಾವು ಅಶೋಕನನ್ನು ಕರಿತೀವಿ ಅನ್ನುವಂಥದ್ದು. ಇದು ಕೇವಲ ಒಂದೇ ಒಂದು ಯುದ್ಧ ಮಾಡ್ತಾನೆ, ಅದು ಯಾವುದಂದರೆ ಕಳಿಂಗ ಯುದ್ಧ ಅನ್ನುವಂಥದ್ದು. ಇದರಿಂದ ಆತ ಮನ ಪರಿವರ್ತನೆಗೊಂಡು ಯುದ್ಧವನ್ನು ಮಾಡದೆ ಬಿಡ್ತಾನೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ರಾಷ್ಟ್ರಕೂಟರ ಮನೆತನದ ರಾಜಧಾನಿ ಯಾವುದು? ಆಪ್ಷನ್ ಸಿ ಮಾನ್ಯಖೇಟ, ಕಲ್ಯಾಣ, ಬನವಾಸಿ, ಮೇಲಿನ ಎಲ್ಲವೂ ಸರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಎ ಮಾನ್ಯಖೇಟ ಅನ್ನುವಂಥದ್ದು ರಾಷ್ಟ್ರಕೂಟರ ಮನೆತನ ಆಗಿತ್ತು. ಇವತ್ತಿದು ಸೇಡಂ ತಾಲೂಕಿನಲ್ಲಿ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ ಕಂಡುಬರುತ್ತೆ ಅನ್ನುವಂಥದ್ದು. ಮಾನ್ಯಖೇಟ ಅನ್ನುವಂಥದ್ದು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ ಇದು ಮಾನ್ಯಖೇಟ ಕಂಡುಬರುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬಸವಣ್ಣನವರ ನೇತೃತ್ವದಲ್ಲಿ ನಡೆದ ವಚನ ಚಳುವಳಿಯ ಕೇಂದ್ರ ಯಾವುದಾಗಿತ್ತು? ಅನ್ ಸಾರಿ ಎಲ್ಲಿ ನಡೆದ ನಡೆದಿತ್ತು ಅನ್ನುವಂಥದ್ದು, ಎಲ್ಲಿ ನಡೆದಿತ್ತು? ಆಪ್ಷನ್ಸ್ ಎ ಬಸವ ಕಲ್ಯಾಣ, ಬಾಗಲಕೋಟೆ, ಬಳ್ಳಿಗಾವೆ, ವಿಜಯಪುರ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ ಎ ಬಸವ ಕಲ್ಯಾಣ. ಇಂದಿನ ಬೀದರ್ನ ಜಿಲ್ಲೆಯಲ್ಲಿ ಕಂಡುಬರುವಂಥ ಬಸವ ಕಲ್ಯಾಣದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ವಚನ ಚಳವಳಿ ಅನ್ನುವಂಥದ್ದು ನಡೆದಿತ್ತು ಅನ್ನುವಂಥದ್ದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಹೈದರಾಬಾದ್ ಸಂಸ್ಥಾನವು ಭಾರತದ ಗಣರಾಜ್ಯದಲ್ಲಿ ವಿಲೀನಗೊಂಡಿದ್ದು ಯಾವಾಗ? ಆಪ್ಷನ್ಸ್ ಎ ಹತ್ತೊಂಬತ್ತು ನೂರ ನಲವತ್ತೇಳು, ಹತ್ತೊಂಬತ್ತು ನೂರ ಐವತ್ತು, ಹತ್ತೊಂಬತ್ತು ನೂರ ನಲವತ್ತೆಂಟು, ಹತ್ತೊಂಬತ್ತು ನೂರ ಅರವತ್ತು ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳರ ನಲವತ್ತೆಂಟರಂದು ಹೈದರಾಬಾದ್ ಸಂಸ್ಥಾನ ಭಾರತದ ಗಣರಾಜ್ಯದಲ್ಲಿ ವಿಲೀನಗೊಂಡಿತ್ತು. ಅದು ಯಾವ ತಾರೀಕು ಅಂದರೆ ಸೆಪ್ಟೆಂಬರ್ ಹದಿನೇಳರಂದು ಹೈದರಾಬಾದ್ ನಿಜಾಮನಿಂದ ಯಾರು ಅಂದಿನ ಪ್ರಧಾನಮಂತ್ರಿಯಾದಂಥ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಆಪ್ರೇಷನ್ ಪೋಲೋ ಮೂಲಕ ಈ ಒಂದು ಸಂಸ್ಥಾನವನ್ನು ಭಾರತದ ಗಣರಾಜ್ಯಕ್ಕೆ ಸೇರಿಸ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದ ಸುರಪುರದ ನಾಯಕ ಯಾರು? ಆಪ್ಷನ್ಸ್ ಎ ವೆಂಕಟಪ್ಪ ನಾಯಕ, ಕೃಷ್ಣಪ್ಪ ನಾಯಕ, ರಣಭೈರೇಗೌಡ, ಮದಕರಿ ನಾಯಕ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ ಎ ವೆಂಕಟಪ್ಪ ನಾಯಕ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡ್ತಾನೆ. ಈ ಸುರಪುರ ಸಂಸ್ಥಾನ ಅನ್ನುವಂಥದ್ದು ಇಂದು ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ಯಾದಗಿರಿ ಜಿಲ್ಲೆಯಲ್ಲಿ ಈ ಸುರಪುರ ಸಂಸ್ಥಾನ ಕಂಡುಬರುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹೈದರಾಬಾದ್ ನಿಜಾಮನ ಖಾಸಗಿ ಸೈನ್ಯದ ಹೆಸರೇನು? ಆಪ್ಷನ್ಸ್ ಎ ನಿಜಾಮ್ ಔಲಿಯಾ, ರಜಾಕಾರರು, ನಿಜಾಮ್ ಸುಲ್ತಾನಸ್, ಮೇಲಿನ ಎಲ್ಲವೂ ಸರಿ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ ಬಿ ರಜಾಕಾರರು ಅನ್ನುವಂಥದ್ದು ಹೈದರಾಬಾದ್ ನಿಜಾಮನ ಒಂದು ಖಾಸಗಿಯ ಸೈನ್ಯದ ಹೆಸರಾಗಿತ್ತು. ಇವರು ಭಾಳಷ್ಟು ಉತ್ತರ ಕರ್ನಾಟಕದಲ್ಲಿ ಮತ್ತು ಹೈದರಾಬಾದ್ನಲ್ಲಿ ಇವರ ಒಂದು ಆಳ್ವಿಕೆ ಇತ್ತು ಅನ್ನುವಂಥದ್ದು. ಎಂಟನೇ ಪ್ರಶ್ನೆ, ಕಲ್ಯಾಣ ಕರ್ನಾಟಕ ಪ್ರದೇಶದ ಜನರಿಗೆ ಎಷ್ಟನೇ ತಿದ್ದುಪಡಿಯ ಮೂಲಕ ತ್ರೀ ಸೆವೆಂಟಿ ಒನ್ ಜೆ ನೀಡಲಾಯಿತು ಅನ್ನುವಂಥದ್ದು. ಆಪ್ಷನ್ಸ್ ಎ ಎಂಬತ್ತೈದು, ತೊಂಬತ್ತೇಳು, ತೊಂಬತ್ತೆಂಟು, ನೂರನೇ ತಿದ್ದುಪಡಿ ಅನ್ನುವಂಥದ್ದು. ಎಷ್ಟನೇ ತಿದ್ದುಪಡಿ ಮೂಲಕ ಅಂತಂದರೆ ಆಪ್ಷನ್ ಸಿ ಸಾವಿರದ ತೊಂಬತ್ತೆಂಟನೇ ತಿದ್ದುಪಡಿಯ ಮೂಲಕ ತ್ರೀ ಸೆವೆಂಟಿ ಒನ್ ಜೆ ಅನ್ನುವಂಥದ್ದು. ಇವತ್ತು ಹೈದರಾಬಾದ್ ಕರ್ನಾಟಕ ಒಂದು ಪ್ರದೇಶಕ್ಕೆ ಕಲ್ಯಾಣ ಕರ್ನಾಟಕ ಅಂತೇಳಿ ಕೂಡ ಇವತ್ತು ಕರೀತಾರೆ ನೋಡ್ರಿ. ಇದರಲ್ಲಿ ಏಳು ಜಿಲ್ಲೆಗಳು ಈ ಒಂದು ತ್ರೀ ಸೆವೆಂಟಿ ಒನ್ ಜೆನ ಒಂದು ಸೌಲಭ್ಯಗಳನ್ನು ಪಡಿತಾ ಇದ್ದಾವೆ ಅನ್ನುವಂಥದ್ದು. ಮುಂಬರುವಂತಹ ಪರೀಕ್ಷೆಗಳಲ್ಲಿ ಕೂಡ ಇದಕ್ಕೆ ಸಪ್ರೇಟ್ ಆದಂಥ ಹುದ್ದೆಗಳನ್ನು ನೀಡ್ತಾರೆ ಅನ್ನುವಂಥದ್ದು ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬಸವಸಾಗರ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಆಪ್ಷನ್ಸ್ ಎ ಭೀಮಾ, ಕೃಷ್ಣ, ಕಾವೇರಿ, ತುಂಗಭದ್ರಾ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಕೃಷ್ಣಾ ನದಿ. ಇದು ಎಲ್ಲಿ ಕಂಡು ಬರುತ್ತೆ ಬಸವಸಾಗರ ಅಣೆಕಟ್ಟು ಅಂದರೆ ಇಂದಿನ ಯಾದಗಿರಿ ಜಿಲ್ಲೆಯಲ್ಲಿ, ಯಾದಗಿರಿ ಜಿಲ್ಲೆಯ ನಾರಾಯಣಪುರ ಎನ್ನುವಂಥ ಊರಿನಲ್ಲಿ ಇದು ಕಂಡು ಬರುತ್ತದೆ ನೋಡ್ರಿ. ಯಾದಗಿರಿ ಜಿಲ್ಲೆಯ ನಾರಾಯಣಪುರ ಎನ್ನುವಂಥ ಊರಿನಲ್ಲಿ ಇದು ಯಾದಗಿರಿ ಜಿಲ್ಲೆ ಮತ್ತು ಕಲಬುರಗಿ ಜಿಲ್ಲೆ ಸುತ್ತಮುತ್ತ ಕಂಡು ಬರುವಂಥ ಅನೇಕ ಹಳ್ಳಿಗಳಿಗೆ ಇದು ನೀರನ್ನು ಒದಗಿಸಿಕೊಡುತ್ತೆ. ಬಸವಸಾಗರ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂಥ ಒಂದು ಅಣೆಕಟ್ಟು.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಾರಂಜ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ಸ್ ಎ ಬಳ್ಳಾರಿ, ಯಾದಗಿರಿ, ರಾಯಚೂರು, ಬೀದರ್. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಬೀದರ್ ಅನ್ನುವಂಥದ್ದು. ಕಾರಂಜ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಒಂದು ಅಣೆಕಟ್ಟು ಇದು ಬೀದರ್ ಜಿಲ್ಲೆಯಲ್ಲಿ ಕಂಡುಬರುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಧರೋಜಿ ವನ್ಯಜೀವಿ ಧಾಮ ಯಾವ ಪ್ರಾಣಿ ಸಂರಕ್ಷಣಾ ತಾಣವಾಗಿದೆ? ಇದು ಭಾಳಷ್ಟು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ನೋಡಿ. ಸಾರಂಗ, ಹುಲಿ, ಆನೆ, ಕರಡಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಕರಡಿ. ಇದು ಧರೋಜಿ ಅನ್ನುವಂಥದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ ನೋಡಿ. ದರೋಜಿ ವನ್ಯಜೀವಿ ಧಾಮ ಇಲ್ಲಿ ಕರಡಿ ಹೆಚ್ಚಾಗಿ ಕಂಡುಬರುವಂಥ ಒಂದು ವನ್ಯಜೀವಿ ಧಾಮ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬಿದರಿ ಕಲೆಗೆ ಹೆಸರುವಾಸಿಯಾದ ಜಿಲ್ಲೆ ಯಾವುದು? ಹೆಸರೇ ಹೇಳುತ್ತೆ ನೋಡಿ. ಆಪ್ಷನ್ಸ್ ಎ ಬೆಳಗಾವಿ, ಕಲಬುರಗಿ, ಬೀದರ್, ಯಾದಗಿರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಸಿ ಬೀದರ್ ಅನ್ನುವಂಥದ್ದು ಬಿದರಿ ಕಲೆಗೆ ಹೆಚ್ಚು ಪ್ರಸಿದ್ಧಿಯಾಗಿರುವಂತಹ ಕರ್ನಾಟಕದ ಒಂದು ಜಿಲ್ಲೆಯಾಗಿದೆ. ಇದು ಕರ್ನಾಟಕದ ಉತ್ತರದಲ್ಲಿ ಕಂಡುಬರುವಂಥ ಒಂದು ಕೊನೆಯ ಜಿಲ್ಲೆ ನೋಡಿರಿ. ಉತ್ತರದ ಗಡಿಯನ್ನು ಹಂಚಿಕೊಂಡಿರುವಂಥ ಒಂದು ಜಿಲ್ಲೆ ಯಾವುದಂದರೆ ಅದು ಬೀದರ್ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹಟ್ಟಿ ಚಿನ್ನದ ಗಣಿ ಯಾವ ಜಿಲ್ಲೆಯಲ್ಲಿದೆ? ಯಾದಗಿರಿ, ಕೋಲಾರ, ಬಳ್ಳಾರಿ, ರಾಯಚೂರು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ರಾಯಚೂರಿನಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಡುಬರುತ್ತೆ. ಕರ್ನಾಟಕದಲ್ಲಿಯೇ ಹೆಚ್ಚು ಚಿನ್ನವನ್ನು ಉತ್ಪಾದಿಸುವಂತಹ ಒಂದು ಗಣಿ ಯಾವುದು ಅಂದರೆ ಅದು ಹಟ್ಟಿ ಚಿನ್ನದ ಗಣಿಯಾಗಿದೆ ನೋಡಿ. ಪ್ರೆಸೆಂಟಲ್ಲಿ ಹೆಚ್ಚು ಚಿನ್ನವನ್ನು ಹೊಂದಿರುವಂಥ ಗಣಿ ಯಾವುದಂದರೆ ಅದು ಹಟ್ಟಿ ಚಿನ್ನದ ಗಣಿ ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗ ಕೃತಿಯ ಕರ್ತೃ ಯಾರು? ಪಂಪ, ಶ್ರೀ ವಿಜಯ, ಶಿವಕೋಟ್ಯಾಚಾರ್ಯ, ಪೊನ್ನ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಶ್ರೀ ವಿಜಯ ಅನ್ನುವಂಥವನು. ಇವರು ಯಾವ ಕಾಲಕ್ಕೆ ಸಂಬಂಧಪಟ್ಟ ಕವಿ ಅಂತಂದರೆ ರಾಷ್ಟ್ರಕೂಟರ ಮನೆತನದಲ್ಲಿ ಕಂಡುಬರ್ತಾನೆ ನೋಡ್ರಿ ಈತ. ಈತ ಯಾರ ಒಂದು ಆಸ್ಥಾನದ ಕವಿ ಅಂತಂದರೆ ಅಮೋಘ ವರ್ಷ ಅಮೋಘ ವರ್ಷ ನೃಪತುಂಗ ಅಂತ ಹೇಳ್ತೀವಿ ನಾವು. ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿ ಈತ ಕವಿಯಾಗಿದ್ಕೊಂಡು ಕವಿರಾಜ ಮಾರ್ಗ, ಕಾವೇರಿಯಿಂದ ಮಾ ಗೋದಾವರಿ ವರ ಹೊರಮಿರ್ದ ನಾಡಾದ ಕನ್ನಡದೊಳು ಭಾವಿಸಿದ ಜನಪದ ಅಂದರೆ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೂ ಕೂಡ ಕನ್ನಡ ನಾಡು ಅನ್ನುವಂಥ ಪಸರಿಸಿತ್ತು ಅಂತೇಳಿ ಈತ ಉಲ್ಲೇಖ ಮಾಡ್ತಾನೆ ನೋಡ್ರಿ ಮೊಟ್ಟ ಮೊದಲ ಬಾರಿಗೆ. ಇದೊಂದು ಕನ್ನಡದಲ್ಲಿ ದೊರೆತಂಥ ಮೊಟ್ಟ ಮೊದಲ ಅಲಂಕಾರ ಕೃತಿ ಕೂಡ ಇದನ್ನು ಕರೀತಾರೆ ನೋಡ್ರಿ. ಮೊಟ್ಟ ಮೊದಲ ಅಲಂಕಾರ ಗ್ರಂಥ ಅಂತೇಳಿ ಕೂಡ ಇದನ್ನು ಕರೀತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕನ್ನಡದ ರತ್ನತ್ರಯರು ಯಾರ್ಯಾರು? ಕನ್ನಡದ ರತ್ನತ್ರಯರು ಯಾರ್ಯಾರು ಅನ್ನುವಂಥದ್ದು. ಆಪ್ಷನ್ಸ್ ಎ ಪಂಪ ಪೊನ್ ರನ್ನ ಜನ್ನ, ಪಂಪ ಪೊನ್ನ ರನ್ನ, ಪೊನ್ನ ರನ್ನ ಜನ್ನ, ಪಂಪ ಶ್ರೀ ವಿಜಯ ಪೊನ್ನ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಪಂಪ ಪೊನ್ನ ರನ್ನ ಅನ್ನುವಂಥದ್ದು ಇಲ್ಲಿ ಸರಿಯಾದ ಕಾಲಾನುಕ್ರಮ ಮತ್ತು ಇವ್ರನ್ನ ಕನ್ನಡದ ರತ್ನತ್ರಯರು ಅಂತೇಳಿ ಕರೀತಾರೆ ನೋಡಿ. ಇನ್ನೊಂದು ಕನ್ನಡದ ಚಕ್ರವರ್ತಿ ಕವಿಗಳು ಯಾರ್ಯಾರು ಅಂತ ಕೂಡ ಕರೀತಾರೆ ನೋಡ್ರಿ. ಕನ್ನಡದ ಚಕ್ರವರ್ತಿ ಕವಿಗಳು ಯಾರಂದ್ರೆ ಪಂಪನನ್ನು ಬಿಡಬೇಕು ನಾವು, ಪೊನ್ನ, ರನ್ನ, ಜನ್ನನನ್ನು ಸೇರಿಸ್ಬೇಕು ಅನ್ನುವಂಥದ್ದು. ಕನ್ನಡದ ಕವಿ ಚಕ್ರವರ್ತಿಗಳು ಅಂತ ಇವರನ್ನು ಕರೀತಾರೆ ನೋಡ್ರಿ. ಕವಿ ಚಕ್ರವರ್ತಿಗಳು ಯಾರಂದರೆ ಪೊನ್ನ, ರನ್ನ, ಜನ್ನ. ಪಂಪನ ಹೆಸರು ಬಿಟ್ಟು ರನ್ನ ಜ ಪೊನ್ನ, ರನ್ನ, ಜನ್ನನ ಹೆಸರು ಸೇರಿಸ್ಬೇಕಾಗತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕನ್ನಡದ ಪ್ರಥಮ ವ್ಯಾಕರಣ ಗ್ರಂಥ ಯಾವುದು? ಕವಿರಾಜ ಮಾರ್ಗ, ವಿಕ್ರಮಾರ್ಜುನ ವಿಜಯ, ಶಬ್ದಮಣಿ ದರ್ಪಣ, ವಡ್ಡಾರಾಧನೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಶಬ್ದಮಣಿ ದರ್ಪಣ ಅನ್ನುವಂಥದ್ದು ಕನ್ನಡದ ಮೊಟ್ಟ ಮೊದಲ ಒಂದು ವ್ಯಾಕರಣ ಗ್ರಂಥ. ಇದನ್ನು ಕೇಶಿರಾಜ ಎನ್ನುವಂಥ ಕವಿ ರಚನೆ ಮಾಡ್ತಾನೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಯಾವ ಜಿಲ್ಲೆಯನ್ನು ದಾಸ ಸಾಹಿತ್ಯದ ತವರೂರು ಎಂದು ಕರೆಯುತ್ತಾರೆ? ಆಪ್ಷನ್ಸ್ ಎ ಕಲಬುರಗಿ, ರಾಯಚೂರು, ಯಾದಗಿರಿ, ಬೀದರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ರಾಯಚೂರು ಅನ್ನುವಂಥದ್ದು ದಾಸ ಸಾಹಿತ್ಯದ ಒಂದು ತವರೂರು ಅಂತೇಳಿ ರಾಯಚೂರನ್ನು ಕರೀತಾರೆ ನೋಡಿ. ಯಾಕಪ್ಪ ಅಂದರೆ ಪುರಂದರದಾಸರು ಮತ್ತು ಕನಕದಾಸರು ಹೆಚ್ಚಾಗಿ ಕಂಡು ಒಂದು ದಾಸ ಒಂದು ಕೀರ್ತನೆಗಳನ್ನು ನೀಡಿದಂಥ ಜಿಲ್ಲೆ ಯಾವುದಂದರೆ ಅದು ರಾಯಚೂರಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ. ಇದಂತೂ ಭಾಳಷ್ಟು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ನೋಡಿ. ಕನಕದಾಸರು, ಪುರಂದರದಾಸರು, ವಾದಿರಾಜರು, ನರಹರಿ ತೀರ್ಥರು ಅನ್ನುವಂಥದ್ದು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಪುರಂದರದಾಸರು ಕರ್ನಾಟಕ ಸಂಗೀತದ ಪಿತಾಮಹ ಎನಿಸಿಕೊಂಡಿದ್ದಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬೆಳಗಲ್ ವೀರಣ್ಣ ಅವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾದವರು? ಆಪ್ಷನ್ಸ್ ಎ ತೊಗಲು ಬೊಂಬೆಯಾಟ, ದೊಡ್ಡಾಟ, ಯಕ್ಷಗಾನ, ಗಾಯನ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ಸ್ ಎ ತೊಗಲು ಬೊಂಬೆಯಾಟಕ್ಕೆ ಇವರು ಬೆಳಗಲ್ ವೀರಣ್ಣ ಅವರು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದುಕೊಂಡಂಥ ಒಬ್ಬ ವ್ಯಕ್ತಿಗಳಾಗಿದ್ದಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಡ್ಯಾಶ್ ಜಿಲ್ಲೆಯಲ್ಲಿದೆ? ಆಪ್ಷನ್ಸ್ ಎ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ನಾವು ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಂಡುಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕದಂಬರ ರಾಜಧಾನಿ ಯಾವುದು? ಆಪ್ಷನ್ಸ್ ಎ ಬನವಾಸಿ, ಮಾನ್ಯಖೇಟ, ಬಾದಾಮಿ, ಕೋಲಾರ. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ಸ್ ಎ ಬನವಾಸಿ. ಮಯೂರ ವರ್ಮನಿಂದ ಅಥವಾ ಮಯೂರ ವರ್ಮ ಅಥವಾ ಮಯೂರ ಶರ್ಮ ಅಂತೇಳಿ ಕರಿತೀವಿ. ಮಯೂರ ವರ್ಮನಿಂದ ಸ್ಥಾಪನೆಗೊಂಡಂಥ ಕದಂಬರ ಒಂದು ರಾಜಧಾನಿ ಬನವಾಸಿ. ಈ ಬನವಾಸಿ ಅನ್ನುವಂಥ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ ನೋಡಿ. ಇದು ಕನ್ನಡಿಗರಿಂದಲೇ ಸ್ಥಾಪನೆಗೊಂಡಂಥ ಮೊದಲ ಕನ್ನಡ ಮನೆತನ ಯಾವುದು ಅಂದರೆ ಅದು ಕೂಡ ಇದೇ ಆಗಿದೆ ನೋಡಿ. ಮೊದಲ ಕನ್ನಡ ಮನೆತನ ಕದಂಬರ ಒಂದು ರಾಜಮನೆತನ ಅನ್ನುವಂಥದ್ದು.
ಮಾನ್ಯಖೇಟ ಅನ್ನುವಂಥದ್ದು ರಾಷ್ಟ್ರಕೂಟರ ಒಂದು ರಾಜಧಾನಿ ಆಗಿದೆ. ಮತ್ತು ಬಾದಾಮಿ ಅನ್ನುವಂಥದ್ದು ಬಾದಾಮಿಯ ಚಾಳುಕ್ಯರು ಅನ್ನುವಂಥದ್ದು ನಾವು ನೋಡ್ತೀವಿ, ಬಾದಾಮಿ ಚಾಳುಕ್ಯರ ಒಂದು ರಾಜಧಾನಿ. ಕೋಲಾರ ಅನ್ನುವಂಥದ್ದು ಒಂದು ಗಂಗರ ರಾಜಧಾನಿ ಆಗಿತ್ತು ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರ ನಿರಾಕರಣೆ ಸತ್ಯಾಗ್ರಹ ಯಾವ ಜಿಲ್ಲೆಯಲ್ಲಿ ನಡೆಯಿತು? ಆಪ್ಷನ್ಸ್ ಎ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಧಾರವಾಡ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ಸ್ ಬಿ ಉತ್ತರ ಕನ್ನಡ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುವಂಥ ಅಂಕೋಲದಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಗಾಂಧೀಜಿಯವರ ಅನುಯಾಯಿಗಳು ಕರ ನಿರಾಕರಣೆ ಸತ್ಯಾಗ್ರಹವನ್ನು ಬ್ರಿಟಿಷರ ವಿರುದ್ಧ ಕೈಗೊಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಗೋಕಾಕ್ ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ? ಆಪ್ಷನ್ಸ್ ಎ ಕಾವೇರಿ, ಕೃಷ್ಣ, ಮಲಪ್ರಭಾ, ಘಟಪ್ರಭಾ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ಸ್ ಡಿ ಘಟಪ್ರಭಾ ನದಿಯಿಂದ ಗೋಕಾಕ್ ಜಲಪಾತ ನಿರ್ಮಾಣಗೊಂಡಿದೆ. ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ಎನ್ನುವಂಥ ಒಂದು ಊರಿನಲ್ಲಿ ಕಂಡುಬರುತ್ತೆ ನೋಡಿರಿ. ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ಒಂದು ಊರಿನಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಾಗೋಡು ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ? ಕಾಳಿ, ನೇತ್ರಾವತಿ, ಬೇಡ್ತಿ, ಲಕ್ಷ್ಮಣ ತೀರ್ಥ ಅನ್ನುವಂಥದ್ದು. ಇದು ಬೇಡ್ತಿ ನದಿಯಿಂದ ನಿರ್ಮಾಣಗೊಂಡಿರುವಂಥ ಒಂದು ಜಲಪಾತ ಯಾವುದಂದರೆ ಅದು ಮಾಗೋಡು ಜಲಪಾತ ಅನ್ನುವಂಥದ್ದು. ಸರಿಯಾದ ಉತ್ತರ ಆಪ್ಷನ್ಸ್ ಸಿ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅಂಶಿ ರಾಷ್ಟ್ರೀಯ ಉದ್ಯಾನವನ ಯಾವ ನದಿಯ ದಡದಲ್ಲಿದೆ? ಆಪ್ಷನ್ಸ್ ಎ ಕಾವೇರಿ, ಕಾಳಿ, ಲಕ್ಷ್ಮಣ ತೀರ್ಥ, ನೇತ್ರಾವತಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಕಾಳಿ ನದಿ ದಂಡೆಯಲ್ಲಿ ಅಂಶಿ ರಾಷ್ಟ್ರೀಯ ಉದ್ಯಾನವನ ಅನ್ನುವಂಥದ್ದು ಕಂಡುಬರುತ್ತೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಗುಳೇದಗುಡ್ಡ ಡ್ಯಾಶ್ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಗುಳೇದಗುಡ್ಡ ಯಾವುದಕ್ಕೆ ಫೇಮಸ್ ಆಗಿದೆ? ಆಪ್ಷನ್ಸ್ ಎ ಬೆಲ್ಲ, ಗ್ರಾನೈಟ್, ರವಿಕೆ ಕಣ, ಬಾಳೆಹಣ್ಣು ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ರವಿಕೆ ಕಣಕ್ಕೆ ಇದು ಗುಳೇದಗುಡ್ಡ ಅನ್ನುವಂಥದ್ದು ಹೆಚ್ಚು ಫೇಮಸ್ ಆಗಿರುವಂಥದ್ದು. ಬ್ಯಾಡಗಿಯ ಮೆಣಸಿನಕಾಯಿ, ಮಹಾಲಿಂಗಪುರದ ಬಾಳೆಹಣ್ಣು, ಕಮಲಾಪುರದ ಕೆಂಪಾಳೆ ಇವು ಮುಂತಾದವು ಅನ್ನುವಂಥದ್ದು ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬಾಲೆಖಾನ್ ಯಾವ ಸಂಗೀತದ ವಾದ್ಯವಾದಕರಾಗಿದ್ದರು? ಆಪ್ಷನ್ಸ್ ಎ ಕೊಳಲು, ವೀಣೆ, ಸಿತಾರ್, ತಬಲ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಸಿತಾರ್ನ ಒಂದು ವಾದಕರು ಇವರು ಆಗಿದ್ದರು ನೋಡ್ರಿ, ಬಾಲೆಖಾನ್ ಎನ್ನುವಂಥ ಸಂಗೀತ ವಿದ್ವಾಂಸರು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕನ್ನಡದ ನಿಘಂಟನ್ನು ನಾಲ್ಕು ಸಂಪುಟಗಳಲ್ಲಿ ಹೊರತಂದವರು ಯಾರು? Reverend Kittel, B L Rice, Champa ಅಂದರೆ ಚಂದ್ರಶೇಖರ್ ಪಾಟೀಲ್, ಗೋ ಚನ್ನಬಸವಯ್ಯ, ಗೋರೂರು ಚನ್ನಬಸಯ್ಯ ಅಂತೇಳಿ ಕರಿತೀವಿ. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ರೆವರೆಂಡ್ ಕಿಟೆಲ್ ಅವ್ರು ಏನು ಮಾಡ್ತಾರೆ, ಕನ್ನಡದ ನಿಘಂಟನ್ನು ಪ್ರಮುಖವಾಗಿ ನಾಲ್ಕು ಸಂಪುಟಗಳಲ್ಲಿ ಪ್ರಕಟಿಸಿ ಹೊರತರುತ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಚನ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ?
Options A Basavanna, Allama Prabhu, ಫ ಗು ಹಳಕಟ್ಟಿ, ಪುರಂದರದಾಸ. ಇದು ಸರಿಯಾದ ಉತ್ತರ ಯಾವುದು ಅಂದರೆ ಫ ಗು ಹಳಕಟ್ಟಿ ಅವರನ್ನು ವಚನ ಸಾಹಿತ್ಯದ ಸಾರಿ ವಚನದ ಪಿತಾಮಹ ಅಂತೇಳಿ ಕರೀತಾರೆ ಅನ್ನುವಂಥದ್ದು. ಫಕೀರಪ್ಪ ಗುರುಬಸಪ್ಪ ಅಂತೇಳಿ ಅನ್ನುವಂಥದ್ದು ಅವರ ಒಂದು ಪೂರ್ಣ ರೂಪ. ಇದು ಕೂಡ ಪ್ರಶ್ನೆ ಕೇಳಿದ್ದಾರೆ ನೋಡ್ರಿ. ಫಕೀರಪ್ಪ ಗುರುಬಸಪ್ಪ ಅನ್ನುವಂಥದ್ದು ಅವರ ಪೂರ್ಣ ಹೆಸರು. ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅನ್ನುವಂಥದ್ದು ಅವರ ಒಂದು ಪೂರ್ಣ ಹೆಸರಾಗಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಜಾನಪದ ಗಾರುಡಿಗ ಎಂದು ಪ್ರಸಿದ್ಧರಾದವರು ಯಾರು? Options A Jan Chandrashekhar Kambar, Hukkeri Balappa, Sukri Bommagowda, master Hirannaiah. Options ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಹುಕ್ಕೇರಿ ಬಾಳಪ್ಪರನ್ನು ಜಾನಪದ ಗಾರುಡಿಗ ಅಂತೇಳಿ ಕರೀತಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, I N S Kadamba ರಕ್ಷಣಾ ಕ್ಷೇತ್ರದ ನೌಕಾನೆಲೆ ಎಲ್ಲಿದೆ? ಮಂಗಳೂರು, ಕಾರವಾರ, ಗೋಕರ್ಣ, ಮುಂಬೈ. ಇದು ನಮಗೊಂದು ಹೆಮ್ಮೆಯ ಒಂದು ವಿಷಯ ನೋಡಿ ನಮ್ಮ ಜಿಲ್ಲೆ, ನಮ್ಮ ರಾಜ್ಯಕ್ಕೆ. ಇದು ಆಪ್ಷನ್ಸ್ ಬಿ ಕಾರವಾರನಲ್ಲಿ I N S Indian ನ್ಯಾಷನಲ್ಗೆ ನೈವೆ ನ್ಯಾವಿಗೆ ಸಂಬಂಧಪಟ್ಟಂಥ ಕದಂಬ ಒಂದು ನೌಕಾನೆಲೆ ಎಲ್ಲಿದೆ ಅಂದರೆ ಅದು ಕಾರವಾರ ಊರಿನಲ್ಲಿ ಕಂಡುಬರುತ್ತೆ ನೋಡ್ರಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಿರಿಗನ್ನಡಂ ಗೆಲ್ಗೆಯನ್ನು ಕೊಟ್ಟವರು ಯಾರು? ನುಡಿಯನ್ನು ನೋಡಿ, ಇದು ಸಪ್ತಾಕ್ಷರಿ ಮಂತ್ರ ಅಂತೇಳಿ ಕೂಡ ಕರೀತಾರೆ ನೋಡಿ. ಏನಂತ? ಸಪ್ತಾಕ್ಷರಿ ಮಂತ್ರ, ಸಪ್ತಾಕ್ಷರಿ ಮಂತ್ರ ಅಂತೇಳಿ ಕೂಡ ಇದನ್ನು ಹೇಳ್ತಾರೆ ನೋಡಿ. ಇದನ್ನು ನೀಡಿದವರು ಯಾರು ಅಂತಂದರೆ options A B B M Shri, Kuvempu, Ra Deshpande, Patil Puttappa. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ರಾಹ ದೇಶಪಾಂಡೆ. ಏನು ಮಾಡ್ತಾರೆ? ಸಿರಿಗನ್ನಡಂ ಗೆಲ್ಗೆ ಅನ್ನುವಂಥ ನುಡಿಯನ್ನು ಹೇಳ್ತಾರೆ. ಇದನ್ನು ಸಪ್ತಾಕ್ಷರಿ ಮಂತ್ರ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಳಕಲ್ನಲ್ಲಿ ಯಾವ ಸಂಪನ್ಮೂಲ ದೊರೆಯುತ್ತದೆ? ಆಪ್ಷನ್ ಸಿ ಚಿನ್ನ, ಬೆಳ್ಳಿ, ಕಬ್ಬಿಣ, ಗ್ರಾನೈಟ್. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ ಡಿ ಗ್ರಾನೈಟ್ ಅನ್ನುವಂಥದ್ದು ಹೆಚ್ಚಾಗಿ ಇಳಕಲ್ನಲ್ಲಿ ಕಂಡುಬರುತ್ತೆ ಅನ್ನುವಂಥ. ಇಳಕಲ್ಲು ಸೀರೆಗೂ ಕೂಡ ಪ್ರಸಿದ್ಧವಾಗಿರುವಂಥ ಒಂದು ಊರಾಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಬ್ಯಾಡಗಿಯು ಯಾವ ಕೃಷಿ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದೆ? ಆಪ್ಷನ್ ಸಿ ದ್ರಾಕ್ಷಿ, ಮಾವಿನ ಹಣ್ಣು, ಮೆಣಸಿನಕಾಯಿ, ಬಾಳೆಹಣ್ಣು. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಸಿ ಮೆಣಸಿನಕಾಯಿಗೆ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವಂಥದ್ದು ಬ್ಯಾಡಗಿ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಮಹಿಳಾ ವಿಶ್ವವಿದ್ಯಾಲಯವನ್ನು ಎಲ್ಲಿ ಪ್ರಾರಂಭಿಸಲಾಗಿದೆ? ಧಾರವಾಡ, ಬೆಳಗಾವಿ, ವಿಜಯಪುರ, ಹಾವೇರಿ ಅನ್ನುವಂಥದ್ದು. ಸರಿಯಾದ ಉತ್ತರ ಯಾವುದಂದರೆ ವಿಜಯಪುರದಲ್ಲಿ. ಇದನ್ನು ನಾವು ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಅಂತೇಳಿ ಇದನ್ನು ಕರೀತಾರೆ ನೋಡ್ರಿ. ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿದೆಯಪ್ಪ ಅಂತಂದರೆ ಅದು ವಿಜಯಪುರ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನ ಜರುಗಿದ್ದು ಎಲ್ಲಿ? ಆಪ್ಷನ್ಸ್ ಎ ಹಾವೇರಿ, ಧಾರವಾಡ, ಬೆಳಗಾವಿ, ಉಡುಪಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಈ ಅಧಿವೇಶನ ನಡೀತು ನೋಡಿ. ಅಂದರೆ ಕಾಂಗ್ರೆಸ್ನ ಏಕೈಕ ಬಾರಿ ಅವರ ಒಂದು ಅಧ್ಯಕ್ಷತೆ ಆಗಿದ್ದು ಎಲ್ಲಿ ಅಂದರೆ ಅದು ಬೆಳಗಾವಿಯಲ್ಲಿ. ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿಕೊಂಡಂಥ ಒಂದೇ ಒಂದು ಒಂದು ಕಾಂಗ್ರೆಸ್ ಅಧಿವೇಶನ ಯಾವುದಂದ್ರೆ ಅದು ಬೆಳಗಾವಿ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಅದು ಜರುಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವ ಜಿಲ್ಲೆಯಲ್ಲಿ ಸ್ಥಾಪನೆಗೊಂಡಿತ್ತು? ಆಪ್ಷನ್ಸ್ ಎ ಧಾರವಾಡ, ಹಾವೇರಿ, ಬೆಳಗಾವಿ, ಮೈಸೂರು ಅನ್ನುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಎ ಧಾರವಾಡದಲ್ಲಿ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅನ್ನುವಂಥದ್ದು ಸ್ಥಾಪನೆಗೊಂಡಿತ್ತು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕರ್ನಾಟಕದ ವಾಣಿಜ್ಯ ಕೇಂದ್ರ ಎಂದು ಕರೆಸಿಕೊಳ್ಳುವ ನಗರ ಯಾವುದು? ಆಪ್ಷನ್ಸ್ ಎ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಬೆಳಗಾವಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಅನ್ನು ಹುಬ್ಬಳ್ಳಿಯನ್ನು ಕರ್ನಾಟಕದ ವಾಣಿಜ್ಯ ಕೇಂದ್ರ ನಗರ ಅನ್ನುವಂಥದ್ದು ಹೆಸರುವಾಸಿಯಾಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಸುಧಾರಿತ ಬೀಜ ಉತ್ಪಾದನಾ ಕೇಂದ್ರವಿದೆ? ಆಪ್ಷನ್ಸ್ ಎ ಹಾವೇರಿ, ಧಾರವಾಡ, ಬೆಳಗಾವಿ, ಉತ್ತರ ಕನ್ನಡ. ಇದಕ್ಕೆ ಸಂಬಂಧಪಟ್ಟ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ಸ್ ಎ ಅಲ್ಲಿ ಹಾವೇರಿ ಅನ್ನುವಂಥದ್ರಲ್ಲಿ ಸುಧಾರಿತ ಬೀಜ ಉತ್ಪಾದನಾ ಘಟಕವನ್ನು ಸ್ಥಾಪನೆ ಆಗಲಿ ಆಗಿದೆ ಅನ್ನುವಂಥದ್ದು. ಆಲಮಟ್ಟಿ ಅಣೆಕಟ್ಟು ಯಾವ ನದಿ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ ಅನ್ನುವಂಥದ್ದು. ಆಪ್ಷನ್ಸ್ ಎ ಕಾವೇರಿ, ಭೀಮಾ, ಕೃಷ್ಣ, ಕಾಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಕೃಷ್ಣಾ ನದಿಗೆ ಅಡ್ಡಲಾಗಿ ಆಲಮಟ್ಟಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ ಅನ್ನುವಂಥದ್ದು. ಇದು ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ ಆಗಿತ್ತು ನೋಡಿ. ಇಷ್ಟು ಆಗಿತ್ತು ಇಂದಿನ ತರಗತಿಯ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳು. ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮುಂದಿನ ತರಗತಿಯಲ್ಲಿ ಮತ್ತೊಂದಿಷ್ಟು ಹೊಸ ಅಧ್ಯಾಯ ಜೊತೆಗೆ ಹೊಸ ಬಹು ಆಯ್ಕೆ ಪ್ರಶ್ನೆಗಳ ಬ ತಿಳಿದು ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.